ಮಾತೆರೆಗ್ಲಾ ಸೊಲ್ಮೆಲು. ಯಾನು ಚಂದ್ರಿಕಾ, ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿ ಮುಲ್ಪ ಯಾನ್ ಒಂಜಿ ದೋಸೆ ಮಲ್ತೊಂದುಲ್ಲೆ. ಕಡೆ ಮುಟ ನಿಗುಲು ಸ್ಕಿಪ್ ಮಲ್ಪಂದೆ ತೂಲೆ. ಅಂಚನೆ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ತದು ಕಮೆಂಟ್ ಮಲ್ಪರೆ ಮರಪೊಡ್ಚಿ. ಈ ದೋಸೆ ಮಲ್ಪರೆ ಯಾನ್ ಮುಲ್ಪ ಮುಕ್ಕಾಲ್ ಲೋಟೆದಾತ್, ಎಲ್ಯ ಲೋಟೆಡ್ ಮುಕ್ಕಾಲ್ ಲೋಟೆದಾತ್ ಕಡಲೆ ಬೇಲೆ ದೆತೊಂದೆ. ಅವೇ ಲೋಟೆಡ್ ರಡ್ಡರೆ ಲೋಟೆದಾತ್ ಅರಿ ದೆತೊಂದೆ. ಉಂದೆನಿತ್ತ ನಮ ಸುರುಕು ಒಂಜಿ ಪಾತ್ರೆ ಪಾಡ್ದು ರಡ್ಡೆಲ್ಲ ಒಟ್ಟಿಗೆ ಲುಂಬುದು ಒಂಜಿ ಎನ್ಮ ಗಂಟೆ ಬೊದುಲ್ಪವೊಡು. ಇತ್ತೆ ಕತ್ತಲೆಗೆ ಪಾಡ್ದಿಂಡ ಬೊಲ್ಪುಗು ತಿಂಡಿ ಮಲ್ಪರೆ ರೆಡಿ ಆಪುಂಡು. ಇತ್ತೆ ಉಂದೆನ್ ಸರಿ ಲುಂಬುದು ನಮ ನೀರು ಪಾಡ್ದು ಬೊದುಲೆರೆ ದೀಕ. ಇತ್ತೆ ಒಂದು ದೆಕ್ಕದು ಲುಂಬುದು ಉಂದೆನ್ ಬೊದುಲೆರೆ ದೀಪೆ. ಯಾನು ಉಂದೆನ್ ಕತ್ತಲೆಗೆ ಪಾಡ್ದಿತ್ತೆ, ಅಂಚನೆ ಬೊಲ್ಪುಗು ತಿಂಡಿಗೆ ಬಂದು ಇತ್ತೆ ಒಂದು ಶೋಕು ಬೊದುಲ್ದುಂಡು. ಉಂದೆನ್ ಒಂಜಿ ರಡ್ಡ್ ಸಲ ಶೋಕು ಲುಂಬುದು ಒಂಜಿ ಮಿಕ್ಸಿ ಜಾರಿಗೆ ನಮ ಪಾಡೊನ್ಗ. ತುಲೆ ಶೋಕು ಬೊದುಲ್ದುಂಡ್ಲ ಕಡಲೆಬೇಳೆ. ಅವೆನಿತ್ತೆ ಒಂಜಿ ಮಿಕ್ಸಿ ಜಾರಿಗೆ ಪಾಡೊಂಡೆ. ಐಕ್ ಒಂಜಿ ಕಾಯಿ ಮುಂಚಿ, ಒಂಚೂರು ಜೀರಿಗೆ, ಅವೆಡ್ ಬೊಕ್ಕ ಚಿಟಿಕೆದಾತ್ ಇಂಗದ ಪೌಡರ್, ಬೊಕ್ಕ ಉಪ್ಪು ನಿಕಲ ಅನುಸಾರ, ಚೂರು ನೀರು ಪಾಡ್ದು ಸಣ್ಣ ಕಡೆವನೋಡು ಸುರುಕು. ಇತ್ತೆ ತುಲೆ ಒಂದೆನ್ ಕಡೆದಾಂಡು ಒಂದೆನಿತ್ತೆ ಒಂಜಿ ಪಾತ್ರೆಗೆ ನಮ ಪಾಡೊನ್ಗ. ಇತ್ತೆ ಈ ಬಂದನ ನಮ ಮುಚ್ಚಳ ಮುಚ್ಚಿದು ಒಂಜಿ ಪತ್ತೆರ್ದು ಪದಿನೈದು ನಿಮಿಷ ಅಂಚನೆ ಬುಡ್ಕ. ಇತ್ತೆ ಒಂದು ಹಿಟ್ಟು ದಪ್ಪೊಂಡು ನಮ್ಮ ದೋಸೆ ಮಲ್ಪನ ಚೂರ್ನೆಕ್ ನೀರು ಕುಟೊನೊಡು. ಮುಚ್ಚಳ ಮುಚ್ಚಿದು ಒಂಜಿ ಪದಿನೈದು ನಿಮಿಷ ಅಂಚನೆ ಬುಡ್ಪೆಯಾನ್. ಇತ್ತೆ ಒಂಜಿ ಪದಿನೈದು ನಿಮಿಷ ಆಕಿನ ನಮ್ಮ ಒಂದೆನ್ ಶೋಕಿಂಚ ಬೆರವೊಡು. ತುಲೆ ಒಂದು ಹಿಟ್ಟು ದಪ್ಪೊಂಡು ನೆಕೊಂತೆ ನೀರು ಕುಟೊನ್ವೆ. ತುಲೆ ನೆಕೊಂತೆ ನೀರು ಕೂಟುದು ಯಾನ್ ಮುಲ್ಪ ತೆಳು ಮಲ್ತೊಂಡೆ. ಅವು ವೀಡಿಯೋ ಸ್ಕಿಪ್ ಆಂಡೆ ನೀರು ಕೂಟಿನ. ಇತ್ತೆ ಮುಲ್ಪ ಒಂಜಿ ತವಕ್ಕೆ ಒಂಚೂರು ನೀರು ಪಾಡ್ದು ಒಚ್ಚಿದು ಈ ದೋಸೆನ ನಿಕ್ಲೆ ಏತು ತೆಳು ಆಪುಂಡ ಆತು ತೆಳು ಬುಡ್ಪಲೆ. ಇತ್ತೆ ತುಲೆ ಒಂತೆ ಹಿಟ್ಟು ಪಾಡ್ದು ತುಲೆ ಹಿಟ್ಟು ಮಸ್ತ್ ದಪ್ಪ ಇಜ್ಜಿ, ಹದ ದಪ್ಪ ಉಂಡು, ಮಸ್ತ್ ತೆಳುಲತ್ತು ಮಸ್ತ್ ದಪ್ಪಲತ್ತು. ಇಂಚ ದೋಸೆನ ಬುಡ್ಪಾದ ನಮ್ಮ ಐತ ಮೇಲಿಗೆ ಒಂತೆ ನೆಯ್ಯಿ ಪಾಡೊಡು. ನೆಯ್ಯಿ ಬೊಡ್ಚಿಡ ಎಣ್ಣೆಲ್ಲ ಪಾಡೊನುಲಿ, ಅಂಡ ನೆಯ್ಯಿ ಪಾಂಡ ಎಡ್ಡೆ ಟೇಸ್ಟ್ ಕೊರ್ಪುಂಡು ಈ ದೋಸೆ. ಇತ್ತೆ ಮೇಲಿಗೆ ನೆಯ್ಯಿನ ಪಾಡ್ದಾಂಡ್. ಅವೆಡ್ ಬೊಕ್ಕ ಯಾನೊಂಜಿ ಪ್ಲೇಟಿಗೆ ಚೂರು ಮುಂಚಿದ ಪೊಡಿಲ ಚೂರು ಮಂಜಲ್ದ ಪೊಡಿಲ ಬೆರದಿತ್ತೆ. ಮಂಜಲ್ದ ಪೊಡಿ ಚಿಟಿಕೆದಾತು ಒಂದು ಚಮಚ ಮುಂಚಿದ ಪೊಡಿ ಅವೇನಿತ್ತದಲ್ಲ ಬೆರದು ನೆಂತ ಮೇಲಿಗೆ ಇಂಚ ಸ್ಪ್ರೆಡ್ ಮಲ್ತದು ನಮ್ಮ ಮುಚ್ಚಲ ಮುಚ್ಚಿದ್ದು ಒಂಜಿ ಎರಡು ನಿಮಿಷ ಬಿಡೋಡು. ಇತ್ತೆ ತುಲೆ ಒಂದು ಕಾಯ್ದಂಡು ದೋಸೆಲ್ಲ ಕಾಯ್ದಂಡು ಅವೇನಿತ್ತೆ ಒಂಜಿ ಪ್ಲೇಟಿಗೆ ದೆತ್ತಿ ಒಂದುಲ್ಲೆ. ನನ್ನ ಒರಿದಿನ ದೋಸೆಲ್ಲ ಅಂಚನೆ ಮಲ್ತದು ನಮ್ಮ ರೆಡಿ ಮಲ್ತೊನ್ಗ. ನಿಗುಲು ನನ್ನೆಲ್ಲ ಎನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ದಿ ಚಾಂಡ ಸಬ್ಸ್ಕ್ರೈಬ್ ಮಲ್ಪಲೆ. ಆಯ್ತಾ ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಬಂದು ಪ್ರೆಸ್ ಮಲ್ತಂಡ ಒವೇ ವಿಡಿಯೋ ಪಂಡ ನಿಕ್ಲೆ ನೋಟಿಫಿಕೇಶನ್ ತಿಕ್ಕೊಂಡು. ನನರತ ದೋಸೆಲ್ಲ ಅಂಚನೆ ಮೇಲೆ ಚೂರು ನೆಯ್ಯಿ ಪಾಡ್ದು ನಮ್ಮ ಮುಂಚಿದ ಪೊಡಿಲ ಮಂಜಲ್ದ ಪೊಡಿ ಬೆರದೀತಿನವೇನ ಚೂರು ಇಂಚ ಬಿರ್ಕೊಡು ಮೇಲಗ. ಅವು ದೋಸೆ ತಿನಿಯರಿಗೆ ಮಸ್ತ್ ಖುಷಿ ಆಪುಂಡು. ಇಂಚನೆ ತುಲೆ ಯಾನ್ ಒರಿದಿನ ದೋಸೆಲ್ಲ ಮಲ್ತೊನ್ವೆ. ಮಸ್ತ್ ರುಚಿ ರುಚಿ ಆಯಿನ ಒಂಜಿ ದೋಸೆ. ಖಾಲಿ ಕಡಲೆಬೇಳೆಲ ಅರಿಲ ಇತ್ತಂಡ ಯಾವಡು ಸಾಫ್ಟ್ ಆಪುಂಡು. ಅಂಚನೆ ನಮ್ಮ ನೆಯ್ಯಿ ಈ ಮುಂಚಿದ ಪೊಡಿ ಪಾಡ್ನದ ಎಡ್ಡೆ ಟೇಸ್ಟ್ ಎಲ್ಲ ಕೊರ್ಪುಂಡು. ನೆಕ್ಕ್ ಚಟ್ನಿಲ ಬೋಡೊಂದಿಜ್ಜಿ. ಆಂಡ ಯಾನ್ ಮುಲ್ಪ ಒಂಜಿ ಖಾಲಿ ಚಟ್ನಿಲ ಮಲ್ತದೆ. ಬೆಚ್ಚ ಚಾದೊಟ್ಟಿಗೆ ಇಂಚಿನ ಒಂಜಿ ಬೆಚ್ಚ ದೋಸೆ ಚಟ್ನಿ ಇತ್ತಂಡ ಮಸ್ತ್ ಖುಷಿ ಆಪುಂಡು. ಖಂಡಿತ ನಿಗುಲೊರ ಇಲ್ಲಲ್ ಟ್ರೈ ಮಲ್ಪಲೆ. ಅಂಚ ನಿಗ್ಲೆಗ್ ಎಂಚಾತನಂದು ಎಂಕ್ ಕಮೆಂಟ್ ಮೂಲಕ ಪನ್ಲೆ. ಇತ್ತೆ ಈ ಚಟ್ನಿ ದೊಟ್ಟಿಗೆ ಚೂರು ದೋಸೆಲ್ಲ ಕಟ್ ಮಲ್ತ್ ತೋಜ್ಪಾವೆ ಏತ್ ಸಾಫ್ಟ್ ಆತಂಡು ಈ ದೋಸೆ ಪಂದ್. ತುಲೆ ಮಸ್ತ್ ಸಾಫ್ಟ್ ಆದಲ ಬೈದಂಡು. ಉಂದೆನ್ ರಪ್ಪ ಕಡೆದು ನಮ್ಮ ರಪ್ಪ ಮಲ್ತಂಡ ಅಂಚಾದ್ ದೋಸೆದಲ ಕಡಕ್ ಆತಜಿ, ಸಾಫ್ಟ್ ಆದ್ ಬೈದಂಡು. ಶೇರ್ ಮಲ್ತದು ನಮ್ಮ ಚಾನೆಲ್ಗ್ ಸಪೋರ್ಟ್ ಮಲ್ಪಲೆ. ಕಡೆ ಮುಟ ತೂಯಿನೇಕ್ ಸೊಲ್ಮೆಲು.